ನೆಕ್ಸ್ಟ್ ಯಾವುದು?
ಕೈವಾರ.
ಈಗ ಕೋಲಾರ ಇರ್ಬೋದು, ಇದಿರ್ಬೋದು, ಪಾಪ ಕ್ಯಾಶಿಯರ್ನ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಇದಕ್ಕೋಸ್ಕರವಾಗಿ ಚುಚ್ಚು ಸಾಯಿಸಿರೋದಂಥದ್ದು ನಿಮಗೂ ಗೊತ್ತಿದೆ. ಒಂದು ಜೀವನದ ಬೆಲೆ ನೂರು ರೂಪಾಯಿ ಆಗೋದು ಬೇಡ. ಇನ್ನೇ ಒಂದು ಐದಾರು ಸಾವಿರ ರೂಪಾಯಿ ಖರ್ಚಾದರೂ ಹೆಚ್ಚು. ಮೂರು ಸಾವಿರ ಒಳ್ಳೆ ಹೈ ಡೆಫಿನೇಷನ್ ಕ್ಯಾಮ್ರಾ ಬರುತ್ತೆ ಅನ್ನೋ ಉದ್ದೇಶ ನಮಗಿಲ್ಲ. ಬಟ್ ನಿಮ್ಮ ಜೊತೆಗೆ ನೈಂಟಿ ಪರ್ಸೆಂಟ್ ಸೇಫ್ಟಿ ನಿಮ್ಮದೇ. ನಮಗೇನ್ರಿ ನಿಮ್ಮ ಕ್ಯಾಶಿಯರ್ ಸತ್ರು ನಮಗೇನು ಆಕೆ ನೋಡಿ, ಮೊನ್ನೆ ಆ ಬಾಟ್ಲಲ್ಲಿ ಹೊಡೆದು ರಕ್ತ ಎಲ್ಲ ಚೆಲ್ಲಾಡಿದೆ. ಅಟ್ಲೀಸ್ಟ್ ನೀವು ಒಳಗಡೆ ಹಾಕೊಂಡಿದ್ದೀರ ಕ್ಯಾಮ್ರಾ. ನಾನೇನು ಹೇಳ್ತೀನಿ, Chintamani ಗೆ ಒಂದು ಫೋಕಸ್ಸು, ಈ ರೋಡ್ ಒಂದು ಫೋಕಸ್ಸು. ಮುಂದೆಗಡೆ ಒಂದು ಲೈಟ್ ಪೋಲ್ ಇದೆಯಲ್ಲ, ಒಂದು ವೈರು ಕೋತಿ ಎಳ್ದಾಡ್ತವೆ ನನಗೆ ಗೊತ್ತು. ಒಂದು ಸು- ತಂತಿ ಸುತ್ಬಿಡಿ ನೀವು. ತಂತಿ ಸುತ್ತಬಿಟ್ಟು ನೀವು ಸಿ ಸಿ ಕ್ಯಾಮ್ರಾಗೂ ಪ್ರೊಟೆಕ್ಟ್ ಮಾಡ್ಬಿಟ್ಟು ಹಾಕ್ಬಿಡಿ. ಅವಾಗ ನಿಮ್ಮಿಂದ ನಾನೇನು ನಮಗೇನು ಬೇಕು, overall employee details with their K Y C.
Okay sir.
ಅದು ನಾವು ಅಲ್ಲಿ ಮಾಡಿದ್ದೀವಿ ಸರ್.
ಹಾಂ, ಅದನ್ನು ಫೈಲ್ ಮಾಡಿ ನಿಮ್ಮ owner, manager with phone number, Aadhaar card.
Okay sir.
ಮತ್ತು ಈಗ ಅಲ್ಲಿ how many ladies are working?
Total eight staff.
ಎಂಟೇ ಜನ.
ಎಂಟು.
ಎಂಟು ಜನಕ್ಕೆ ಅವರು ಸೇಫ್ಟಿ ಪ್ರಿಕಾಷನ್ಸ್ ಎಲ್ಲ ಇದೆಯಾ?
ಹಾಂ ಸರ್, ಎಲ್ಲ ಇದೆ.
ಏನು ಮಾಡಿದ್ರಿ?
ಅವರಿಗೆ ನಾವು ಎಮರ್ಜೆನ್ಸಿ ನಂಬರ್ ಕೊಟ್ಟಿದ್ದೀವಿ. ಇನ್ ಕೇಸ್ any sexual harassment ಇದ್ದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದಕ್ಕೆ.
ಹ್ಞೂ ಹ್ಞೂ ಮೇನ್ ಇದೇ ಇಂಪಾರ್ಟೆಂಟ್ ನಮಗೆ.
ಹಾಂ ಸರ್.
ಹಾಂ, ನಿಮ್ಮಲ್ಲಿ ಯಾರು ಲೇಡೀಸ್ ಇರಲ್ಲ ಅನ್ಕೋತೀನಿ.
ಲೇಡಿ ಗಾರ್ಡ್ ಲೇಡಿ ಗಾರ್ಡ್ ಎಲ್ಲ ಇದ್ದಾರೆ ಸರ್, ಸೆಕ್ಯೂರಿಟಿ ಗಾರ್ಡ್.
ಅಲ್ಲ, ಇಲ್ಲಿ ಸಂತೋಷ ಮಾಡಿ, ಸಿಸ್ಟಮ್ಯಾಟಿಕ್ ಆಗಿ ಮಾಡಿಬಿಡೋಣ.